ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಕೂಡ ದೀಪಾವಳಿ ಹಬ್ಬವನ್ನು ಮುಗಿಸಿ ಕಾರ್ತಿಕ ಮಾಸದಲ್ಲಿ ನಾವು ಬಂದಿದ್ದೇವೆ. ಇವತ್ತು ಕಾರ್ತಿಕ ಮಾಸದಲ್ಲಿ ನಿಮಗೆಲ್ಲರಿಗೂ ತಿಳಿದ ಹಾಗೆ ರುದ್ರನ ಮಹಾಶಿವನ ಮನೋನಿಯಾಮಕನಾದ ಶಿವನನ್ನು ಆರಾಧನೆ ಮಾಡೋದು ಬಹಳ ಸೂಕ್ತ ಅನ್ನೋದು ಎಲ್ಲರೂ ಹೇಳ್ತಾರೆ. ಅದರಂತೆಯೇ ದೀಪಗಳ ಸಾಲಿನ ಹಬ್ಬ ಎಲ್ಲರಿಗೂ ಗೊತ್ತಿರೋ ಹಾಗೆ ನರಕ ಚತುರ್ದಶಿ ಹಾಗೂ ಬಲಿಪಾಡ್ಯಮಿ ನಂತರ ಪ್ರತಿಯೊಬ್ಬರ ಬಾಳಲ್ಲೂ ಕೂಡ ದೈತ್ಯರ ಅಟ್ಟಹಾಸವನ್ನು ಮೆರೆದಂತಹ ನಮ್ಮ ಭಗವಂತನನ್ನು ಎಲ್ಲರ ಬಾಳಲ್ಲಿ ಕೂಡ ಬೆಳಕನ್ನು ತಂದುಕೊಟ್ಟಿರ್ತಾನೆ. ಆದ್ದರಿಂದ ದೀಪಗಳ ಸಾಲು ಸಾಲಿನ ಹಬ್ಬವಾಗಿ ದೀಪಾವಳಿಯಿಂದ ಒಂದು ತಿಂಗಳ ಕಾಲ ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡುವುದು, ದೀಪ ಹಚ್ಚುವುದು, ದೇವಾಲಯಗಳಲ್ಲಿ ದೀಪವನ್ನು ಕೊಡುವಂಥದ್ದು ಒಂದು ವಾಡಿಕೆ ಇದೆ. ಏನಿದು ದೀಪದಾನ, ಹೇಗೆ ಮಾಡಬೇಕು, ದೀಪದಾನ ಮಾಡೋದ್ರಿಂದ ಆಗುವಂತಹ ಪ್ರಯೋಜನಗಳೇನು, ಹಾಗೆ ಅದನ್ನು ಯಾವ ಸಂದರ್ಭದಲ್ಲಿ ಮಾಡಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನಾವು ಮನೆಗಳಲ್ಲಾದರೆ ದೀಪಗಳನ್ನು ಮಣ್ಣಿನ ಹಣತೆಗಳನ್ನು ಅಥವಾ ದೇವರ ಬಳಿ ಬೆಳ್ಳಿಯ ದೀಪಗಳನ್ನು ಹಚ್ತೀವಿ. ಆದರೆ ಮಣ್ಣಿನ ಹಣತೆಯಲ್ಲಿ ಹಚ್ಚೋದು ತುಂಬಾ ಶ್ರೇಷ್ಠ. ನಮಗೆ ಗೊತ್ತಿರೋ ಹಾಗೆ ಈ ಕಮಲದ ಹೂವಿನ ಕಾಂಡ ಏನಿರುತ್ತೆ ಅದರ ಒಂದು ನಾರಿನಿಂದ ಬತ್ತಿಯನ್ನು ಮಾಡಿ ದೀಪವನ್ನು ಹಚ್ಚಿದರೆ ಸಕಲ ಸಮೃದ್ಧಿಯನ್ನು ಕೊಡುತ್ತದೆ ಅಂತ ಸೂಚಿಸುತ್ತೆ. ಅದರಂತೆಯೇ ಬಾಳೆ ದಿಂಡಿನಿಂದಲೂ ಕೂಡ ಆ ಒಂದು ನಾರಿನಿಂದ ತೆಗೆದು ಬತ್ತಿಯನ್ನು ಮಾಡಿ ಅದರಲ್ಲಿ ದೀಪವನ್ನು ಬೆಳಗಿಸುವುದು ಬಹಳ ಶ್ರೇಷ್ಠ ಅಂತಲೂ ಗೊತ್ತು. ಆದರೆ ಎಲ್ಲರಿಗೂ ಸಮಯದ ಅಭಾವ ಇರೋದ್ರಿಂದ ಇದು ಎರಡೂ ಸಿಗದೇ ಇರೋ ಕಾರಣ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗಬಹುದು, ಆದರೆ ಸಿಗದೇ ಇರೋದ್ರಿಂದ ನಾವು ಬತ್ತಿಗಳಲ್ಲೇ ನಾವು ಹೂಬತ್ತಿ ಮಾಡಿ ಅಥವಾ ನಮ್ಮ ಕೈಯಲ್ಲೇ ಒಂದು ಬತ್ತಿಗಳನ್ನು ಮಾಡಿ ನಾವು ಹಚ್ತೀವಿ. ಹಣತೆಗಳನ್ನು ನಾವು ಹಚ್ಚೋದ್ರಿಂದ ತುಂಬಾ ಎಲ್ಲ ರೀತಿಯಾದ ದೋಷಗಳಿಂದ ನಾವು ಮುಕ್ತಿಯನ್ನು ಹೊಂದ್ಬೋದು. ಯಾವ ರೀತಿ ನಾವು ಈ ದಾನವನ್ನು ಮಾಡಬೇಕು? ಎಲ್ಲ ದೇವಸ್ಥಾನಗಳಲ್ಲಿ ದೀಪವನ್ನು ಬೆಳಗ್ಗೆ ಬೆಳಗ್ತೀವಿ. ಆದ್ದರಿಂದ ಬರೀ ಹಣತೆ ಕೊಟ್ಟರೆ ಸಾಲದು, ಅದ್ರ ಜೊತೆಗೆ ಎಣ್ಣೆ ಮತ್ತು ಬತ್ತಿಯನ್ನು ಕೂಡ ಕೊಟ್ಟು ದಾನವನ್ನು ಮಾಡಬೇಕು. ಅಂದರೆ 9, 7 ದೀಪ, 9 ದೀಪ, 5 ದೀಪ, ಇದೇ ರೀತಿ 11 ದೀಪ, ಈ ರೀತಿ 21 ದೀಪಗಳನ್ನ ನಾವು ದಾನವನ್ನಾಗಿ ಕೊಡೋದು. ಅದರಲ್ಲಿ ನೀವು 2 ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ಸಂಪೂರ್ಣವಾಗಿ ನಾವೇ ಒಂದು ದೀಪವನ್ನು ಹಚ್ಚಿಬಿಟ್ಟು ನಾವು ದಾನ ಮಾಡಿದ್ದೀವಿ ಅನ್ನೋದು ಬರಬಾರ್ದು. ಯಾಕಂದರೆ ನೀವು ಹಚ್ಚಿರೋ ದೀಪವನ್ನು ಬಿಟ್ಟು ಬೇರೆ ದೀಪಗಳನ್ನು, ಅಂದರೆ ಖಾಲಿ ಇರುವ ಹಣತೆ, ಆಮೇಲೆ ಬತ್ತಿಗಳು, ಅದಕ್ಕೆ ಬೇಕಾಗಿರುವಂತಹ ತುಪ್ಪ ಅಥವಾ ಎಣ್ಣೆ, ಇದನ್ನು ದೇವಸ್ಥಾನಗಳಿಗೆ ದಾನ ಮಾಡೋದ್ರಿಂದ ಎಷ್ಟೋ ಜನರು ಅದನ್ನು ಬಂದು ಉಪಯೋಗಿಸೋದ್ರಿಂದ ನಿಮ್ಮ ಕರ್ಮಗಳು ಸತತವಾಗಿ ಕಳೀತಾ ಬರುತ್ತೆ.
ಏನು ಇದರ ಮಹತ್ವ? ದೀಪವನ್ನು ಹಚ್ಚೋದ್ರಿಂದ ಏನು, ದೀಪದಾನ ಮಾಡೋದ್ರಿಂದ ಏನಾಗತ್ತೆ ಅಂದರೆ ಕುಜದೋಷವನ್ನು ಕಮ್ಮಿ ಮಾಡ್ಕೋಬೋದು. ನಿಮ್ಮಲ್ಲಿರುವಂತಹ ಕೋಪ ತಾಪಗಳನ್ನು, ಏನೇ ಒಂದು ಸುಬ್ರಹ್ಮಣ್ಯನ ತತ್ವವಾಗಿರುತ್ತೆ. ಅಗ್ನಿ ತತ್ವ ಅಂದರೆ ಶಿವನನ್ನು ಅರುಣಾಚಲೇಶ್ವರ ಅಂತ ನಾವು ಪೂಜೆ ಮಾಡ್ತೀವಿ. ಅದೇ ರೀತಿ ಈ ರೀತಿಯಾಗಿ ನಾವು ದೀಪವನ್ನು ದಾನ ಮಾಡಿ ದೀಪವನ್ನು ಬೆಳಗಿಸೋದ್ರಿಂದ ನಾವು ಕುಜದೋಷವನ್ನು ಅಥವಾ ಅಗ್ನಿ ತತ್ವವನ್ನು ನಮ್ಮಲ್ಲಿ ನಾವು ಕಮ್ಮಿ ಮಾಡ್ಕೋಬೋದು. ಅದರಿಂದ ಪಾಪಗಳ ನಾಶವಾಗತ್ತೆ. ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡಿ ದೀಪದಾನ ಮಾಡಿದರೆ ಸಕಲ ಪಾಪಗಳು ನಶಿಸಿ ಹೋಗುತ್ತೆ, ಸಮೃದ್ಧಿ ದೊರೆಯುತ್ತೆ ಅಂತ ಹೇಳಲಾಗತ್ತೆ. ಅದೇ ರೀತಿ ಕಣ್ಣಿನ ರೋಗ ನಿವಾರಣೆ ಆಗತ್ತೆ. ದೀಪದಾನದಿಂದ ಕಣ್ಣಿಗೆ ಸಂಬಂಧಿಸಿದ ವ್ಯಾಧಿಗಳು ನಿವಾರಣೆ ಆಗುತ್ತೆ ಮತ್ತು ದೃಷ್ಟಿ ಉತ್ತಮಗೊಳ್ಳುತ್ತೆ ಎಂದು ನಂಬಲಾಗಿದೆ. ಅದೇ ರೀತಿ ಗರುಡ ಪುರಾಣದಲ್ಲಿ ನಾವು ಎಷ್ಟೋ ಪಟ್ಟಣಗಳನ್ನು ನಮ್ಮನ್ನು ಕರ್ಕೊಂಡು ಹೋಗಬೇಕಾದ್ರೆ, ಯಾರು ಯಮಭಟ್ರು ಕರ್ಕೊಂಡು ಹೋಗಬೇಕಾದ್ರೆ ಸಕಲ ವೇದನೆಗಳನ್ನು ಒಂದು ಆತ್ಮ ಅದನ್ನೆಲ್ಲ ಎದುರಿಸುತ್ತಂತೆ. ಆದರೆ ನಾವು ಈ ದೀಪದಾನಗಳನ್ನು ಮಾಡಿದರೆ ಅಲ್ಲಿ ನಮಗೆ ಮುಂದೆ ಕಾಣಿಸುವಂತಹ ಬೆಳಕು ತುಂಬ ಜ್ಞಾನದ ಬೆಳಕಾಗಿರುತ್ತಂತೆ. ಭಯಾನಕವಾದ ಅಂಧಕಾರವನ್ನು ಸೆರೆಸಿ ನಮಗೆ ಜ್ಞಾನದ ಒಂದು ಹಾಗೂ ಮುಂದೆ ಹೆಜ್ಜೆ ಹಾಕಲು ಒಂದು ದಾನದ ರೂಪವಾಗಿ ನಾವು ನೀಡಿದ್ದ ಬೆಳಕು ಅಲ್ಲಿ ಬಂದು ನಮಗೆ ಉಪಯೋಗ ಆಗತ್ತೆ ಅಂತ ಸ್ವತಃ ಧರ್ಮರಾಯನೇ ಅಂದರೆ ಧರ್ಮರಾಯ ಅಂತ ಹೇಳಿದ್ರೇ ಯಮರಾಜನೇ ಹೇಳಿದ್ದಾನೆ. ಆದ್ದರಿಂದ ದೀಪದಾನ ಮಾಡೋದ್ರಿಂದ ಸಕಲ ಕಣ್ಣಿನ ರೋಗ ನಿವಾರಣೆ ಆಗುತ್ತೆ. ನಮಗೆ ದಾನದ ರೂಪದಲ್ಲಿ ಕೊಟ್ಟಂತಹ ಬೆಳಕು ಅಲ್ಲಿ ನಮಗೆ ದಾರಿದೀಪವಾಗತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದೇ ರೀತಿ ಕಷ್ಟ ನಿವಾರಣೆ ಆಗುತ್ತೆ. ಜೀವನದಲ್ಲಿ ಯಾವುದೇ ತೊಂದರೆಗಳು, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ಹೊಂದಲು ದೀಪದಾನವನ್ನು ಮಾಡಬೇಕು. ವೃತ್ತಿ ಮತ್ತು ಯಶಸ್ಸನ್ನು ಪಡೆಯಲು ಕೂಡ ನಾವು ಈ ದೀಪದಾನವನ್ನು ಮಾಡಬೇಕಾಗತ್ತೆ. ಮೋಕ್ಷ ಪ್ರಾಪ್ತಿಗಾಗಿಯೂ ದೀಪದಾನವನ್ನು ಮಾಡ್ತೀವಿ. ದೈವಿಕ ಅನುಗ್ರಹ, ದೇವಸ್ಥಾನ, ನದಿ ತೀರ, ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚೋದ್ರಿಂದ ಶಾಶ್ವತವಾದ ಒಂದು ಪುಣ್ಯವನ್ನು ಲಭಿಸುತ್ತೆ ಅಂತಲೂ ಹೇಳ್ಬೋದು. ಈ ರೀತಿಯಾಗಿ ಯಾವ ರೀತಿ ನಾವು ದೀಪ ಅಂದರೆ ನಾವಿವಾಗ ಪುರೋಹಿತರಿದ್ದರೆ ಅವ್ರ ಕೈಯಲ್ಲಿ ಕೊಟ್ಟು ದೀಪವನ್ನು ಹಚ್ಚಿ ದೀಪವನ್ನು ಕೊಡೋದ್ರಿಂದ ಆ ದೀಪವನ್ನು ಅವ್ರು ತಗೊಂಡಾಗ ಆ ದೀಪದ ಒಂದು ಪುಣ್ಯ ನಿಮಗೆ ಲಭಿಸುತ್ತೆ. ಇದು ದಾನದ ಕ್ರಿಯೆ. ಇಲ್ಲ ಅಂತ ಹೇಳಿದ್ರೆ ನೀವು ಹಚ್ಚದೇ ಇರುವಂಥ ಹಣತೆ ಮತ್ತು ಬತ್ತಿಗಳನ್ನು, ಎಣ್ಣೆಗಳನ್ನು ಕೊಟ್ಟರೂ ಕೂಡ ಅದು ದೇವಾಲಯಕ್ಕೆ ಸೇರಿದ್ದೇ ಆಗಿರುತ್ತೆ. ನೀವು ಒಂದು ಸಾರಿ ನಿಮ್ಮ ಕೈಯಿಂದ ಬೇರೆಯವ್ರಿಗೆ ಏನೇ ಕೊಟ್ಟರೂ ಅದು ನಿಮ್ಮದಲ್ಲ. ಅದು ಸಾಲದ ರೂಪವಾಗಿ ಕೊಟ್ಟರೆ ಅದು ಹಿಂಬರುವುದು ಬೇರೆ ಪ್ರಶ್ನೆ. ಆದರೆ ದಾನದ ರೂಪವಾಗಿ ಕೊಟ್ಟರೆ ಒಂದು ಸಲ ನಿಮ್ಮ ಕೈಯಿಂದ ಕೊಟ್ಟಿದ ಮೇಲೆ ಅದು ನಮ್ಮದಲ್ಲ ಅಂತ ನಾವು ಅಂದ್ಕೊಂಡು ಕೊಡಬೇಕಾಗತ್ತೆ. ಆದ್ದರಿಂದ ದಾನ ಅನ್ನೋದು ತುಂಬಾ ಮಹತ್ವ. ಅದರಲ್ಲೂ ದೀಪದಾನ ಬಹಳ ಶ್ರೇಷ್ಠ. ಅದೇ ರೀತಿ ನೀರಿನ ದಾನವನ್ನು ಕೂಡ ಮಾಡ್ತಾರೆ. ಯಾರ್ಯಾರು ಏಕಾದಶಿ ಉಪವಾಸ ಮಾಡಿ ದಶಮಿ ದಿನ ಮತ್ತು ಏಕಾದಶಿಯನ್ನು ಮಾಡಿ ನಂತರ ದ್ವಾದಶಿಯ ದಿನ ನೀರಿನಲ್ಲಿ ಅಂದರೆ ತಾಮ್ರದ ಒಂದು ಚೊಂಬಲ್ಲಿ ನೀರನ್ನು ತಗೊಂಡು ಬ್ರಾಹ್ಮಣರಿಗೆ ಕೊಟ್ಟರೆ ನಿಮಗೆ ನೀರಿನ ಆ ಒಂದು ದಾನದ ಒಂದು ಯಶಸ್ಸು ಸಿಗತ್ತೆ ಅಂತ ಹೇಳ್ತೀವಿ. ಯಾಕಂದರೆ ಯಮಭಟನು ಇದನ್ನೂ ಕೂಡ ಹೇಳ್ತಾನೆ, ಅಲ್ಲಿ ನಮ್ಮನ್ನು ಎಷ್ಟೋ ಪೀಡೆಗಳಿಂದ ನಾವು ಮಾಡಿರೋ ಕರ್ಮಾನುಸಾರ ನಮಗೆ ಶಿಕ್ಷೆ ಬಂದಾಗ ಕುಡಿಲಿಕ್ಕೆ ನೀರು ಕೂಡ ಸಿಗಲ್ವಂತೆ. ನಾವೇನು ದಾನದ ರೂಪದಲ್ಲಿ ಈ ಭೂಮಂಡಲದಲ್ಲಿ ಕೊಡ್ತೀವೋ ಅದು ಪ್ರತಿಫಲನೇ ನಮಗೆ ಅಲ್ಲಿ ಸಿಗೋದು ಅಂತಲೂ ಹೇಳ್ತಾರೆ. ಆದ್ದರಿಂದ ಆದಷ್ಟು ದಾನವನ್ನು ಯೋಗ್ಯರಿಗೆ ಮಾಡಿ. ಈ ರೀತಿಯಾಗಿ ನಾವು ದಾನವನ್ನು ಮಾಡಿದಾಗ ದಾನದ ಮಹತ್ವವನ್ನು ಕೂಡ ನಾವು ತಿಳ್ಕೊಂಡು ಮಾಡಬೇಕು. ಯಾರಿಗೆ ನಾವು ದಾನವನ್ನು ಮಾಡಬೇಕು ಅನ್ನೋದು ಕೂಡ ತುಂಬಾ ಒಂದು ಒಳ್ಳೆಯ ವಿಷಯ. ಈ ಥರ ದೀಪದಾನವನ್ನು ಮಾಡಿದಾಗ ನಮ್ಮಲ್ಲಿರುವಂತಹ ಅಂಧಕಾರವನ್ನು, ಅಜ್ಞಾನವನ್ನು, ಅದೇ ರೀತಿ ನಾವು ಸತ್ತ ನಂತರ ಹೋಗುವಂತಹ ಮರುಕಳಿಸುವಂತಹ ಲೋಕದಲ್ಲೂ ಕೂಡ ಆ ಜ್ಞಾನದ ಬೆಳಕು, ಆ ಜ್ಯೋತಿಯ ರೂಪವಾಗಿ ನಮ್ಮನ್ನು ಮುಂದಕ್ಕೆ ಹೆಜ್ಜೆ ಹಾಕಲಿಕ್ಕೆ ಕಾರಣವಾಗತ್ತೆ. ಆದ್ದರಿಂದ ಎಲ್ಲರೂ ಕೂಡ 5, ನಿಮ್ಮ ಕೈಯಲ್ಲಾದಷ್ಟು 3, 5, 9, 7, 11, 21 ಈ ರೀತಿಯಾಗಿ 18, 19 ಇಂತಹ ದೀಪಗಳನ್ನು ನೀವು ದೇವಸ್ಥಾನಗಳಿಗೆ ದಾನವನ್ನು ಬರೀ ದೀಪ ಕೊಟ್ಟರೆ ಸಾಲದು, ಅದಕ್ಕೆ ಬೇಕಾಗಿರುವಂತಹ ಬತ್ತಿ ಮತ್ತು ಎಣ್ಣೆ ಅಥವಾ ತುಪ್ಪವನ್ನು ಕೊಟ್ಟು ನೀವು ದಾನವನ್ನು ಪುರೋಹಿತರ ಕೈಗೆ ಕೊಟ್ಟು ಅಲ್ಲಿ ಅವರಿಗೆ ಕೊಟ್ಟು ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ಏನೇ ಕೊಟ್ಟರೂ ಕೂಡ 1 ರೂಪಾಯಿ ಆದರೂ ಅದ್ರ ಮೇಲೆ ದಕ್ಷಿಣೆ ಇಟ್ಟು ಕೊಡಬೇಕಾಗತ್ತೆ. ಯಾಕಂದರೆ ಆ ದೀಪದ ಮಹತ್ವ ಏನೇನಿರುತ್ತೆ, ಆ ದೀಪದ ಒಂದು ಪ್ರಯೋಜನವೆಲ್ಲ ಪ್ರಯೋಜನಕ್ಕೆ ಪಡ್ಕೊಂಡ್ರೆ ಆ ದಕ್ಷಿಣೆ ಮಾತ್ರ ಅವರಿಗೆ ಸಲ್ಲತ್ತೆ. ಆದ್ದರಿಂದ ನಾವೇನೇ ಕೊಟ್ಟರು ಅದಕ್ಕೆ ಮೇಲೆ ದಕ್ಷಿಣೆಯನ್ನು ಇಟ್ಟು ತಾಂಬೂಲವನ್ನು ಇಟ್ಟು ನಮಸ್ಕಾರ ಮಾಡಿದ್ರೆ ಅಲ್ಲಿಗೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದರೆ ನಾವು ಕೊಡುವಂತಹ ದಾನ ಸಂಪೂರ್ಣವಾಗಿ ದಾನದ ರೂಪದಲ್ಲಿ ಅವರಿಗೆ ಸೇರತ್ತೆ. ಅದರ ಪುಣ್ಯದ ಪ್ರತಿಫಲ ನಿಮಗೆ ದೊರಕತ್ತೆ ಅಂತ ಪ್ರತೀಕವಿದೆ. ಆದ್ದರಿಂದ ತಪ್ಪದೇ ಎಲ್ಲರೂ ಕೂಡ ಕಾರ್ತಿಕ ಮಾಸದಲ್ಲಿ ಯಾವತ್ತಾದರೂ ಒಂದು ದಿನ ಆ ದೀಪದ ಜೊತೆಗೆ ಎಲ್ಲ ಬೇಕಾಗಿರುವಂತಹ ಒಂದು ವಸ್ತುಗಳನ್ನು ದಾನವನ್ನು ಮಾಡಿ. ಅಂದರೆ ಬೆಸ ಸಂಖ್ಯೆಯಲ್ಲಿರಬೇಕು, 3, 5, 9 ಈ ರೀತಿಯಾಗಿ ಆಡ್ ನಂಬರ್ಸ್ ಅಂತ ಹೇಳ್ತೀವಲ್ಲ, ಆಡ್ ನಂಬರ್ಸಲ್ಲಿ ದೀಪದಾನವನ್ನು ಮಾಡಬೇಕು. ತುಂಬಾ ಒಳ್ಳೆಯದು ಮಾಡಿ. ಅದೇ ರೀತಿ ನೀವು ಕೂಡ ದೇವಸ್ಥಾನಗಳಿಗೆ ಬರೀ ದೀಪದಾನ ಮಾಡಿಬಿಟ್ಟು ಬಂದುಬಿಡಬೇಡಿ, ನೀವು ಸೆಪ್ರೇಟಾಗಿ ದೀಪಗಳನ್ನು ತೆಗೆದುಕೊಂಡು ಹೋಗಿ ಹಚ್ಚಿಬಿಟ್ಟು ಬನ್ನಿ. ಅದೇ ರೀತಿ ಮುಂದೆ ಯಾವ ಒಂದು ಇದರಿಂದ ಹಚ್ಚಿದ್ರೆ ಯಾವುದಕ್ಕೆ ಲಾಭವೂ ಸಿಗುತ್ತೆ, ಯಾವುದರ ಮಹತ್ವವೇನು ಅಂದರೆ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿದ್ರೆ ಇಂಥ ಮಹತ್ವ, ಎಳ್ಳೆಣ್ಣೆಯಲ್ಲಿ ಹಚ್ಚಿದ್ರೆ ಇಂಥ ಮಹತ್ವ, ತುಪ್ಪದಲ್ಲಿ ಹಚ್ಚಿದರೆ ಇಂಥ ಮಹತ್ವ, ಇದರಿಂದ ನಮ್ಮ ಒಂದು ಶ್ರೇಯೋ ಅಭಿವೃದ್ಧಿ ಹೇಗೆ ಆಗುತ್ತೆ, ಅದೇ ರೀತಿ ಯಾವ ದಿಕ್ಕಿನಲ್ಲಿ ದೀಪಗಳನ್ನು ನಾವು ಹಚ್ಚಬೇಕು ಅನ್ನೋದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಕಾರ್ತಿಕ ಮಾಸ ಶುರುವಾಗಿರೋದ್ರಿಂದ ಎಲ್ಲರೂ ಕೂಡ ಈ ದೀಪದಾನವನ್ನು ತಪ್ಪದೇ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.